ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ರಾಹು ಗ್ರಹದ ವಿಶೇಷ ಗೋಚರದ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ತಿಂಗಳಿನ ಮಟ್ಟಿಗೆ ರಾಹುವಿನ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ರಾಹು ಗ್ರಹವನ್ನ ನವಗ್ರಹಗಳಲ್ಲಿ ಒಂದು ಪ್ರಮುಖ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಧಾರ್ಮಿಕ ದೃಷ್ಟಿಕೋನದಲ್ಲಿ ಅಧಿಕ ಮಹತ್ವದ ಸ್ಥಾನವನ್ನು ಸಹ ನೀಡಲಾಗಿದೆ. ಹೀಗಿರಬೇಕಾದರೆ ಪ್ರಸ್ತುತ ರಾಹು ಗ್ರಹವು ರಾಶಿಚಕ್ರದ ಹನ್ನೆರಡನೇ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ಮೇಲಾಗಿ ಶನಿದೇವನ ಸ್ವಾಮಿತ್ವದ ಉತ್ತರ ಭಾದ್ರಪದ ನಕ್ಷತ್ರದ ಪ್ರಥಮ ಚರಣದಲ್ಲಿ ವಿರಾಜಮಾನನಾಗಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ಪ್ರತ್ಯೇಕ ದ್ವಾದಶ ರಾಶಿಯ ಜಾತಕದವರಿಗೂ ಒಂದಿಲ್ಲೊಂದು ರೀತಿಯ ವಿಭಿನ್ನ ಪ್ರಭಾವಗಳನ್ನು ಕರುಣಿಸಲಿದ್ದಾನೆಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಬನ್ನಿ ಇಲ್ಲಿ ಮಾರ್ಚ್ ತಿಂಗಳಿನ ಮಟ್ಟಿಗೆ ರಾಹು ಗ್ರಹದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೇಷ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ರಾಹು ಗ್ರಹವು ಪ್ರಸ್ತುತ ಶನಿದೇವನ ಸ್ವಾಮಿತ್ವದ ನಕ್ಷತ್ರದಲ್ಲಿ ಹಾಗೂ ರಾಶಿಚಕ್ರದ ಹನ್ನೆರಡನೇ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ವಿರಾಜಮಾನನಾಗಿರುವ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸುತ್ತಲಿದ್ದಾನೆ. ಇಲ್ಲಿ ದ್ವಾದಶ ಭಾವದಲ್ಲಿ ಗೋಚರಿಸಲಿರುವ ರಾಹು ಗ್ರಹವು ಮಾರ್ಚ್ ತಿಂಗಳಿನಾದ್ಯಂತ ನಿಮಗೆ ಕೆಲ ಕಡೆಗಳಲ್ಲಿ ಇಚ್ಛಿತ ಫಲಗಳು ಕರುಣಿಸಿದರೂ ಸಹ ಕೆಲ ಕಡೆಗಳಲ್ಲಿ ಕೊಂಚ ನಿರಾಸೆ ಉಂಟಾಗಬಹುದಾಗಿದೆ. ಆದರೆ ಇಲ್ಲಿ ನೀವು ಸಕಾರಾತ್ಮಕ ದೃಷ್ಟಿಕೋನ ಜತೆಗೆ ಸದೃಢ ಮನಸ್ಥಿತಿಯಿಂದ ಮುನ್ನಡೆಯುತ್ತಿರಾದರೆ ಬಹುತೇಕ ಸಮಯ ವಿಶೇಷ ಫಲದಾಯಿಯಾಗಿ ಖಂಡಿತ ಪರಿವರ್ತನೆಗೊಳ್ಳಲಿದೆ. ಈ ಅವಧಿಯಲ್ಲಿ ನಿಮ್ಮ ಪಾರಿವಾರಿಕ ಜೀವನದಲ್ಲಿ ಮಾತ್ರ ಒಂದಿಷ್ಟು ಒತ್ತಡದ ಸ್ಥಿತಿಯನ್ನ ನಿರ್ಮಾಣವಾಗಬಹುದಾಗಿವೆ. ಇಲ್ಲಿ ವೃತ್ತಿ ಜೀವನದ ಅನಿವಾರ್ಯತೆಯಿಂದಾಗಿ ಕುಟುಂಬದಿಂದ ದೂರ ಹೋಗಬೇಕಾಗುವುದು. ಇದರಿಂದಾಗಿ ಇಲ್ಲಿ ನೀವು ಪಾರಿವಾರಿಕ ಸುಖದಿಂದ ವಂಚಿತಗೊಳ್ಳಬೇಕಾಗಿ ಬರಲಿದೆ. ಆದರೆ ಇಲ್ಲಿ ನಿಮಗೆ ಇತರೆ ಸಂಬಂಧಗಳಲ್ಲಿ ಖಂಡಿತ ಸುಖದ ರೀತಿಯ ಅನುಭೂತಿ ಉಂಟಾಗಲಿದ್ದು, ಖಂಡಿತ ಸಮಯ ನಿಮ್ಮ ಹಕ್ಕಿನಲ್ಲಿ ಗೋಚರಿಸಬಹುದಾಗಿದೆ. ಇಲ್ಲಿ ವಿವಾಹಿತ ಜಾತಕದವರು ತಮ್ಮ ವರ್ತನೆಯಲ್ಲಿ ಒಂದಿಷ್ಟು ಸಂಯಮ ಹೊಂದುತ್ತಾರಾದರೆ ಈ ಅವಧಿಯಲ್ಲಿ ನಿಮಗೆ ಖಂಡಿತ ವೈವಾಹಿಕ ಸುಖದ ಪ್ರಾಪ್ತಿಯಾಗಲಿದೆ. ಇಲ್ಲಿ ನಿಮಗೆ ಪರಿವಾರದ ಕಡೆಗಳಿಂದ ಸಹಕಾರ ಲಭಿಸಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನಿಮ್ಮ ಸಂಗಾತಿಯು ನಿಮಗೆ ಪೂರಕವಾಗಿ ನಡೆದುಕೊಳ್ಳಲಿದ್ದು, ನಿಮ್ಮ ಜೀವನದ ಬಹುತೇಕ ಏರಿಳಿತದಲ್ಲಿ ಜತೆಯಾಗಿಯೇ ಹೆಜ್ಜೆ ಹಾಕಲಿದ್ದಾರೆ. ಆದರೆ ಇಲ್ಲಿ ನೀವು ಅವರ ಮೇಲೆ ವಿಶ್ವಾಸವಿಟ್ಟು ಮುನ್ನಡೆಯಬೇಕು. ಒಂದೊಮ್ಮೆ ಇಲ್ಲಿ ನೀವು ಇತರ ಮಾತುಗಳಿಗೆ ಕಿವಿಗೊಟ್ಟು ಸಂಬಂಧಗಳ ಮೇಲೆ ಅನುಮಾನ ಪಡುತ್ತಿರಾದರೆ ಖಂಡಿತ ಸಾಕಷ್ಟು ಸಮಸ್ಯೆಗಳನ್ನು ಸಹ ಮೈಮೇಲೆ ಎಳೆದುಕೊಳ್ಳಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ನಿಮ್ಮವರ ಕುರಿತಾಗಿ ಹೆಚ್ಚು ವಿಶ್ವಾಸ, ನಂಬಿಕೆಯಿಂದ ಮುನ್ನಡೆಯಿರಿ. ಇಲ್ಲಿ ರಾಹು ಗ್ರಹವು ಮಾರ್ಚ್ ತಿಂಗಳಿನ ಮಟ್ಟಿಗೆ ನಿಮಗೆ ಕೂಟನೀತಿ ಮತ್ತು ಚಾಲಾಕಿತನವನ್ನು ಕರುಣಿಸಲಿದ್ದಾನೆ.
ಒಂದೊಮ್ಮೆ ಇಲ್ಲಿ ನೀವು ನಿಮ್ಮಲ್ಲಿರುವ ಈ ಗುಣವೈಶಿಷ್ಟ್ಯತೆಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳುವ ಮೂಲಕ ಮುನ್ನಡೆಯುತ್ತೀರಾದರೆ ಖಂಡಿತ ಸಮಸ್ಯೆಗಳು ಹೆಚ್ಚು ಬಾಧಿಸುವುದಿಲ್ಲ. ಇನ್ನು ಪ್ರೇಮಿ ಜಾತಕದವರ ಪಾಲಿಗೂ ಈ ಸಮಯ ಹೆಚ್ಚು ಕಡಿಮೆ ಉತ್ತಮವಾಗಿರಲಿದೆಯಾದರೂ ಇಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಹೇಗೆ ನಡೆದುಕೊಳ್ಳಿದ್ದೀರಿ ಅನ್ನೋದರ ಮೇಲೆಯೇ ಎಲ್ಲವೂ ನಿರ್ಭರವಾಗಿರಲಿದೆ. ಒಂದೊಮ್ಮೆ ಇಲ್ಲಿ ನೀವು ಸಂಗಾತಿಯ ಬೇಕು ಬೇಡಗಳಿಗೆ ಸ್ಪಂದಿಸುವ ಮೂಲಕ ಅವರೊಂದಿಗೆ ಹೆಜ್ಜೆ ಇರಿಸುವಿರಾದರೆ ಸುಖದ ರೀತಿಯ ಫಲಗಳು ಖಂಡಿತ ನಿಮ್ಮದಾಗಿರಲಿವೆ. ಇನ್ನು ಈ ಅವಧಿಯಲ್ಲಿ ನೌಕರಸ್ಥ ಜಾತಕದವರ ಮನಸ್ಸಿನಲ್ಲಿ ಒಂದು ರೀತಿಯ ಪ್ರಲೋಭನೆ ಕಂಡುಬರಲಿದೆ. ಇಲ್ಲಿ ತಮ್ಮದಲ್ಲದ ಲಾಭಕ್ಕಾಗಿ ನೌಕರಸ್ಥರು ಕೈಚಾಚುವಂತೆ ಕಂಡುಬರಲಿದ್ದಾರೆ. ಇದು ಎಲ್ಲೋ ಒಂದು ಕಡೆಗೆ ನಿಮಗೆ ವೃತ್ತಿ ಬದುಕಿನ ಹಿನ್ನಡೆಗೆ ಕಾರಣವಾಗಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಕರ್ಮನಿಷ್ಠೆಯನ್ನು ಹೊಂದಿರುವುದರೊಂದಿಗೆ ಅತ್ಯಂತ ಪಾರದರ್ಶಕವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳಬೇಕು. ಇನ್ನು ಇಲ್ಲಿ ವ್ಯಾಪಾರಿ ಜಾತಕದವರು ಕೂಡ ಹೆಚ್ಚು ಪಾರದರ್ಶಕತೆ ಜತೆಗೆ ಕೆಲಸ ಕಾರ್ಯಗಳ ಕುರಿತಾಗಿ ನಂಬಿಕೆ ಹೊಂದಿರಬೇಕು. ಇಲ್ಲಿ ಒಂದೊಮ್ಮೆ ನಿಮಗೆ ಅನಗತ್ಯ ನಿರಾಶೆ ಬಾಧಿಸುತ್ತದೆಯಾದರೆ ಖಂಡಿತ ಗುರು ಹಿರಿಯರ ಸಲಹೆ ಸೂಚನೆ ಮೇರೆಗೆ ಮುನ್ನಡೆಯಬೇಕು. ಆದಾಗ್ಯೂ ಇಲ್ಲಿ ನೀವು ಕೆಲಬಾರಿ ತಪ್ಪು ಕಡೆಗಳಲ್ಲಿ ಹೂಡಿಕೆ ಮಾಡಲು ಬಹುದಾದ ಸಾಧ್ಯತೆ ಕೂಡ ಇರಲಿದ್ದು, ಹೀಗಾಗಿ ಈ ಸಂಬಂಧವೂ ಎಚ್ಚರಿಕೆ ಹೊಂದಿರಬೇಕು. ಇದರ ಜೊತೆ ಜೊತೆಗೆ ಇಲ್ಲಿ ನೀವು ಹೊಸ ಸಂಬಂಧಗಳನ್ನು ಸಹ ಜತನದಿಂದ ಆಯ್ದುಕೊಳ್ಳಬೇಕು. ಕಾರಣ ಈ ಅವಧಿಯಲ್ಲಿ ನಿಮಗೆ ತಪ್ಪು ಸಂಘ ದುಶ್ಚಟಗಳ ಕಡೆಗೂ ಹೆಚ್ಚು ಆಕರ್ಷಣೆ ಉಂಟಾಗಲಿದೆ. ಇಲ್ಲಿ ಸಮಾಜದಲ್ಲಿ ಗೌರವಾನ್ವಿತರಿಗೆ ಹೆಸರು ಕೆಡಿಸುವ ಹುನ್ನಾರವೂ ಕೂಡ ಈ ಅವಧಿಯಲ್ಲಿ ನಡೆಯಬಹುದಾಗಿದ್ದು, ಇಲ್ಲಿ ನೀವು ಅನಗತ್ಯ ವಿವಾದಗಳಲ್ಲಿ ಮಧ್ಯಸ್ಥಿತಿಕೆಯನ್ನು ಸಹ ವಹಿಸಬಾರದು. ಇಲ್ಲಿ ವಿಶೇಷವಾಗಿ ನಿಮಗೆ ಸಮಸ್ಯೆಗಳು ತಲೆದೋರಿದಾಗ ನಿಮ್ಮ ಕುಟುಂಬದವರನ್ನೇ ನಿಮಗೆ ಬೆನ್ನೆಲುಬಾಗಿ ನಿಲ್ಲಲಿದ್ದು, ಹೀಗಾಗಿ ಸರ್ವತಾ ಕುಟುಂಬದ ಕುರಿತಾಗಿ ಇಲ್ಲಿ ನೀವು ನಿರ್ಲಕ್ಷ್ಯ ಹೊಂದಿರಬಾರದು. ಜತೆ ಜತೆಗೆ ಈ ಅವಧಿಯಲ್ಲಿ ಆರೋಗ್ಯ ಸಂಬಂಧಿ ವ್ಯತ್ಯಯಗಳು ಕೂಡ ನಿಮ್ಮನ್ನ ಬಾಧಿಸಬಹುದಾಗಿದ್ದು, ಈ ಕುರಿತಾಗಿಯೂ ಜಾಗ್ರತೆ ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ರಾಹು ಗ್ರಹದ ಪ್ರಸ್ತುತ ಗೋಚರದ ಪ್ರಭಾವಗಳು ಕೆಲ ಕಡೆಗಳಲ್ಲಿ ನಿಮಗೆ ಸಕಾರಾತ್ಮಕ ಮತ್ತು ಕೆಲ ಕಡೆಗಳಲ್ಲಿ ನಕಾರಾತ್ಮಕ ಪ್ರಭಾವಗಳನ್ನು ಬೀರಬಹುದಾಗಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ರಾಹು ಗ್ರಹದ ಮಹಾಗೋಚರದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.